ಆತ ಎಂದಿನಂತೆ ಶಾಲೆ ಮುಗಿಸಿಕೊಂಡು ಮನೆ ಕಡೆ ಹೊರಟಿದ್ದ. ರಸ್ತೆಯಲ್ಲಿ ನಡೆದುಕೊಂಡು ಹೋಗುತ್ತಿದ್ದ ಆತನನ್ನ ವ್ಯಕ್ತಿಯೋರ್ವ ಸಹಾಯಕ್ಕೆಂದು ಕರೆದಿದ್ದಾನೆ. ವಿದ್ಯಾರ್ಥಿ ಆತನ ಬಳಿ ಹೋಗುತ್ತಿದ್ದಂತೆ ಮುಸುಕುಧಾರಿ ವ್ಯಕ್ತಿ ಬಾಲಕನನ್ನ ಕಿಡ್ನಾಪ್ ಮಾಡಲು ಯತ್ನಿಸಿದ್ದಾನೆ. ಆದರೆ ಬಾಲಕ ಕಿರುಚಿಕೊಂಡಿದ್ದರಿಂದ ಆತನನ್ನ ಬಿಟ್ಟು ಕಿಡ್ನಾಪರ್ಗಳು ಪರಾರಿಯಾಗಿದ್ದಾರೆ. ಹಾಗಿದ್ರೆ ಘಟನೆ ನಡೆದದ್ದಾದ್ರೂ ಎಲ್ಲಿ, ಯಾರು ಆ ಬಾಲಕ ಅಂತೀರಾ? ಇಲ್ಲಿದೆ ನೋಡಿ. ಬಾಲಕನನ್ನ ಕಿಡ್ನಾಪ್ ಮಾಡಲು ಯತ್ನಿಸಿದ ಮುಸುಕುಧಾರಿ ವ್ಯಕ್ತಿ. davanagere ಜಿಲ್ಲೆಯ ಜಗಳೂರು ಪಟ್ಟಣದ ಜೆಎಂ ಇಮಾಂ ಶಾಲೆಯ ಬಳಿ ಘಟನೆ. ಬಾಲಕನ ಚೀರಾಟದಿಂದ ಆತನನ್ನ ಬಿಟ್ಟು ಓಡಿದ ಕಿಡ್ನಾಪರ್ಸ್. ಹೀಗೆ ಘಟನೆ ಬಗ್ಗೆ ವಿವರಿಸುತ್ತಿರುವ ಈ ಬಾಲಕನ ಹೆಸರು ಗೋಕುಲ್. davanagere ಜಿಲ್ಲೆಯ ಜಗಳೂರು ಪಟ್ಟಣದ ಇಮಾಂ ಶಾಲೆಯಲ್ಲಿ 6ನೇ ತರಗತಿ ಓದುತ್ತಿದ್ದಾನೆ. ಬುಧವಾರ ಸಂಜೆ 4:40ಕ್ಕೆ ಶಾಲೆ ಬಿಟ್ಟ ನಂತರ davanagere ರಸ್ತೆಯಿಂದ ಮನೆ ಕಡೆಗೆ ಗೋಕುಲ್ ನಡೆದುಕೊಂಡು ಬರುತ್ತಿದ್ದಾನೆ. ಆಗ ಮರದ ಕೆಳಗೆ ನಿಂತಿದ್ದ ಮುಸುಕುದಾರಿ ವ್ಯಕ್ತಿಯೋರ್ವ ಕಾಲಿಗೆ ಮುಳ್ಳು ಚುಚ್ಚಿದೆ, ತೆಗೆಯಲು ಸಹಾಯ ಮಾಡು ಎಂದು ಕೇಳಿದ್ದಾನೆ. ಆಗ ಗೋಕುಲ್ ಸಹಾಯ ಮಾಡಲು ಆತನ ಬಳಿ ಹೋಗುತ್ತಿದ್ದಂತೆ ಆತ ವಿದ್ಯಾರ್ಥಿಯ ಬಾಯಿ ಮುಚ್ಚಿ ಎತ್ತಿಕೊಂಡು ಓಡಲು ಆರಂಭಿಸಿದ್ದಾನೆ. ಆದರೆ ಸ್ವಲ್ಪ ದೂರ ಓಡುತ್ತಿದ್ದಂತೆ ಗೋಕುಲ್ ಕೂಗಾಟ ಚೀರಾಟದಿಂದ ಭಯಗೊಂಡ ಆತ ಕೊನೆಗೆ ಆತನನ್ನ ಅಲ್ಲೇ ಬಿಟ್ಟು ಪರಾರಿಯಾಗಿದ್ದಾನೆ.
ಫಸ್ಟು ನಾನು ಹಿಂಗೆ ಬರ್ತಿದ್ದೆ. ಆವಾಗ ಒಬ್ಬ ಅವಣ್ಣ ಅಪ್ಪಿ ಮುಳ್ಳು ಚುಚ್ಚತ್ತೆ ಬಾರ ಹೆಲ್ಪ್ ಮಾಡಂದ. ಅದಕ್ಕೆ ನಾನು ಹೋದೆ. ಆವಾಗ ಅವಣ್ಣ ಕಾಲು ಕೊಡೋಣ ಅಂದೆ. ಅವಣ್ಣ ಕಾಲು ಕೊಡ್ತು. ಕಾಲು ಕೊಟ್ಟ ಮಾಡಿ ಇಗೋ ಹಿಂಗೆ ಕೈ ಹಾಕ್ಯಂಡು ಹಂಗೆ ಕರ್ಕೊಂಡೋಗಿ ಅಲ್ಲಿ ಇಗೋ ತಡೆಯಲಿ ಇಲ್ಲಿ ಇರಲಿ ಅಂತ ಇಗೋ ಹಿಂಗೆ ಬಿಡ್ಸಕ್ಕೆ ಹಿಂಗೆ ಬಿಡಕ್ಕೆ ಹೊತ್ತು ಅವ ನಾನು ಹಿಂಗೆ ಕೊಡ್ಕೊಂಡು ಬ್ಯಾಗು ಎಲ್ಲ ಬಿಸಾಕಿ ಓಡಿ ಬಂದ. ಅವಾಗ ಇಲ್ಲ ಒಬ್ಬ ಅಣ್ಣ ಇದ್ದ, ಅಲ್ಲಿ ಮಾತ್ರ ಒಂದು ನಾಲ್ಕೈದು ಜನ ಇದ್ದರು.
ಗೋಕುಲ್ನನ್ನ ಎತ್ತಿಕೊಂಡು ಓಡುವ ವೇಳೆ ಶಾಲೆಯ ಬ್ಯಾಗ್, ಊಟದ ಬ್ಯಾಗ್ ಅಲ್ಲಿಂದಲ್ಲೇ ಬಿದ್ದಿವೆ. ಮುಸುಕುದಾರಿ ವ್ಯಕ್ತಿಯೊಂದಿಗೆ ಇನ್ನೂ 3 ಜನರಿದ್ದು ಆತ ವಿದ್ಯಾರ್ಥಿಯನ್ನ ಕರೆತರುತ್ತಿದ್ದಂತೆ ಕಿಡ್ನಾಪ್ ಮಾಡಲು ಹೊಂಚು ಹಾಕಿದ್ದರಂತೆ. ಆದರೆ ಗೋಕುಲ್ ರಂಪಾಟಕ್ಕೆ ಹೆದರಿದ ಕಿಡ್ನಾಪರ್ಗಳು ಗೋಕುಲ್ನನ್ನ ಬಿಟ್ಟು ಓಡಿ ಹೋಗಿದ್ದಾರೆ. ಜಗಳೂರು ತಾಲೂಕಿನ ಉಳ್ಳಳ್ಳಿಯವರಾಗಿರುವ ಗೋಕುಲ್ ಜಗಳೂರಿನಲ್ಲಿ ಆಂಟಿಯ ಮನೆಯಲ್ಲಿದ್ದು ವ್ಯಾಸಂಗ ಮಾಡುತ್ತಿದ್ದ. ಆದರೆ ಇದೀಗ ಕಿಡ್ನಾಪ್ ಯತ್ನ ನಡೆದಿರುವುದು ಕುಟುಂಬಸ್ಥರಲ್ಲಿ ಆತಂಕ ಉಂಟು ಮಾಡಿದೆ.
ನನ್ನ ಮೊಮ್ಮಗನ್ನ ಇಲ್ಲಿ ಬಂಗ್ಲೆ ಹತ್ರ ಬಂದು ಕಿಡ್ನಾಪ್ ಮಾಡ್ಕೊಂಡು ಕರ್ಕೊಂಡು ಹೋಗಿದ್ದಾರೆ ಸರ್. ಸ್ವಲ್ಪ ನೀವು ಪೊಲೀಸ್ ಇಲಾಖೆಯಿಂದ ರಕ್ಷಣೆ ಕೊಡ್ಬೇಕು ಸರ್ ಅವನಿಗೆ. ಕಾಣದಿದ್ದಂಥ ಜಾಗ ತಗೊಂಡೋಗಿ ಅವನಿಗೆ ಇದು ಮಾಡಿ ಬಾಯಿ ಕಟ್ಕೊಂಡು ತಗೊಂಡೋಗಿ ಕೊಸ್ರಿಕೊಂಡು ಓಡಿ ಬಂದ ನಮ್ಮ ಹುಡುಗ, 6ನೇ ಕ್ಲಾಸ್ ಓದ್ತಿದ್ದಾನೆ. ನಮ್ಮ ಮೊಮ್ಮಗಂದು ಚನ್ನಗಿರಿ ತಾಲೂಕು ಕೆಂಪನಹಳ್ಳಿ. ಇಲ್ಲಿ ಅಜ್ಜನ ಮನೆಗೆ ಓದಕ್ಕಿದ್ದ, ನಮ್ಮ ಮನೇಲಿ ಓದಕ್ಕಿದ್ನಲ್ಲ, ಇಲ್ಲಿ ಓದ್ಕೊಂತ ಇಲ್ಲಿದ್ನಲ್ಲ ಅವನ್ನ ಇಲ್ಲಿ ಅವರ ಆಂಟಿ ಇದ್ದಾರೆ ಜಗಳೂರಿನಲ್ಲಿ, ಅಲ್ಲಿಗೆ ಓಡಾಡ್ತಿದ್ದ. ಡೈಲಿ ಓಡಾಡ್ತೀವಿ 3-4 ವರ್ಷದಿಂದ ಓಡಾಡ್ದ್ನಲ್ಲ, ಓಡಾಡ್ತಾ ಇದ್ದಾನೆ, ಬಂದು ಅಟ್ಯಾಕ್ ಮಾಡಿದ್ದಾರೆ.
ಈ ಸಂಬಂಧ ಜಗಳೂರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಪೊಲೀಸರು ಆರೋಪಿಗಳನ್ನ ಆದಷ್ಟು ಬೇಗ ಪತ್ತೆ ಹಚ್ಚುವಂತೆ ಗೋಕುಲ್ ಕುಟುಂಬಸ್ಥರು ಆಗ್ರಹಿಸಿದ್ದಾರೆ.